A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಮಂಡ್ಯ ನಗರಕ್ಕೆ ಆಗಮಿಸಿದ ಸುತ್ತೂರು ಜಾತ್ರಾ ಮಹೋತ್ಸವದ ಪ್ರಚಾರ ರಥವನ್ನು ಸ್ವಾಗತಿಸಲಾಯಿತು. ಮಂಡ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಎನ್ ಯತೀಶ್ ಅವರು ಸಂದರ್ಭದಲ್ಲಿ ಮಾತನಾಡಿ, ರಥಕ್ಕೆ ಪುಷ್ಪಾರ್ಚನೆ ಮಾಡಿ ಸುತ್ತೂರು ಜಾತ್ರಾ ಮಹೋತ್ಸವಕ್ಕೆ ವಿಶೇಷ ಪರಂಪರೆ ಇದೆ, ಲಕ್ಷಾಂತರ ಭಕ್ತರು ಭಾಗಿಯಾಗಿ ದೇವರ ಮತ್ತು ಗುರುಗಳ ಆಶೀರ್ವಾದ ಪಡೆಯುತ್ತಾ ಬಂದಿದ್ದಾರೆ ಎಂದರು. ಮಂಡ್ಯ ಜಿಲ್ಲಾ ರಾಷ್ಟ್ರೀಯ ಬಸವದಳದ ಅಧ್ಯಕ್ಷ ಹಿರಿಯ ವಕೀಲ ಎಂ ಗುರುಪ್ರಸಾದ್ ಅವರು ಕೂಡ ಸಂದರ್ಭದಲ್ಲಿ ಮಾತನಾಡಿದರು. ಮಂಡ್ಯ ಜಿಲ್ಲಾ ಪಂಚಾಯತ್ ಸಿಇಒ ಶೇಖ್ ತನ್ವೀರ್ ಕಾಶಿಫ್, ಮಳವಳ್ಳಿ ತಾಲೂಕು ದನಗೂರು ಮಠದ ಮುಮ್ಮಡಿ ಷಡಕ್ಷರಿ ದೇಶಿಕೇಂದ್ರ ಸ್ವಾಮೀಜಿ ಅವರು ಮಾತನಾಡಿದರು. ಮುಖಂಡರಾದ Ashok Jayaram, doctor N S Indresh, Lingayat ಮುಖಂಡ Bettahalli M S Manjunath, G Mahanthappa, L Sandesh, ಪತ್ರಕರ್ತ ಎಂ ಶಿವಕುಮಾರ್ ಅವರು ಮಾತನಾಡಿದರು. ಸುತ್ತೂರು ಮಠ ಧಾರ್ಮಿಕ ಪ್ರಸಾರ ಮಾಡುವ ನಿಟ್ಟಿನಲ್ಲಿ ಈ ರಥಯಾತ್ರೆ ಬಂದಿದ್ದು ತಾವುಗಳೆಲ್ಲ ಸದುಪಯೋಗ ಪಡಿಸಿಕೊಳ್ಳುವಂತೆ ಮನವಿ ಮಾಡಿದರು. ಹಾಲ್ಕೆರೆ ಮಹದೇವಸ್ವಾಮಿ, ಜೀವನ್ ಸೇರಿದಂತೆ ವಿವಿಧ ಅಧಿಕಾರಿಗಳು, ಬಸವ ಅಭಿಮಾನಿಗಳು ಆಗಮಿಸಿದ್ದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಮಹೋತ್ಸವದ ಅಂಗವಾಗಿ ಈ ದಿನ ಮಂಡ್ಯ ನಗರಕ್ಕೆ ಆಗಮಿಸಿರುವಂತ ಪವಿತ್ರವಾದ ರಥವನ್ನು ಸ್ವೀಕರಿಸಿರುವಂತ ಎಲ್ಲ ಅಧಿಕಾರ ವೃಂದದವರೆಗೂ ಮತ್ತು ನಮ್ಮ ನಾಗರಿಕ ಬಂಧುಗಳಿಗೆ ನಮಸ್ಕರಿಸುತ್ತಾ, ಕಳೆದ ವಾರ ಕಳೆದ ವರ್ಷ ನಮಗೆ ಅಚಾನಕ್ಕಾಗಿ ಜಾತ್ರಾ ಮಹೋತ್ಸವಕ್ಕೆ ಹೋಗುವಂತ ಅವಕಾಶ ಸಿಕ್ತು. ಎಲ್ಲೋ ಒಂದ್ ಕಡೆ ದೈವ ಭಾಗ್ಯ ಅಂತೇಳಿ ನಾನಂತೂ ಭಾವಿಸ್ತೇನೆ. ಈ ವರ್ಷನೂ ಕೂಡ ನಮಗೆ ಎಂದಿನಂತೆ ನಮ್ಮೆಲ್ಲರೂ ಸ್ನೇಹಿತರು ಸೇರಿ ಈ ಒಂದು ಜಾತ್ರೆಗೆ ಹೋಗುವ ನಿಟ್ಟಿನಲ್ಲಿ ಒಂದು ಒಳ್ಳೆ ರೀತಿಯಲ್ಲಿ ಆಹ್ವಾನ ಅಂತ ಹೇಳೋ ರೀತಿಯಲ್ಲಿ ಈ ರಥವನ್ನು ಸ್ವೀಕರಿಸುವಂತ ಭಾಗ್ಯವನ್ನು ಕೂಡ ನಮಗೆ ದೊರಕಿಸ್ಕೊಟ್ಟು ಜಾತ್ರೆಗೆ ನಮ್ಮ ಮಂಡ್ಯ ಜಿಲ್ಲೆಯಿಂದ, ಮಂಡ್ಯ ನಗರದಿಂದ ಎಲ್ಲರನ್ನೂ ಅವರ ಪರವಾಗಿ ಆಹ್ವಾನಿಸುತ್ತಾ ಅವಕಾಶವನ್ನು ಕೊಟ್ಟಂತೆ ಎಲ್ರಿಗೂ ನಮಸ್ಕರಿಸ್ತಾ, ಈ ಒಂದು ಜಾತ್ರೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಂಡ್ಯ ಜಿಲ್ಲೆಯ ಜನ ಭಾಗವಹಿಸಿ ಅವರ ಆಶೀರ್ವಾದವನ್ನು ಪಡೆದು, ಸುತ್ತೂರು ಸ್ವಾಮೀಜಿಗಳ ಆಶೀರ್ವಾದವನ್ನು ಪಡೆದು, ಏನು ಬಸವಣ್ಣನವರ ಒಂದು ಸಂದೇಶವಿತ್ತು ಅದು ಇಡೀ ಜಗತ್ತಿಗೆ ಸಾರುವಂತಹ ಕೆಲಸವನ್ನು ನಾವೆಲ್ಲರೂ ಸೇರಿ ಮಾಡೋಣ. ಜಾತಿ ಮತ ಭೇದ ಎಲ್ಲವನ್ನು ಮರೆತು ಒಂದು ರಾಮರಾಜ್ಯವನ್ನ ಕಟ್ಟಬೇಕು ಅಂತೇಳಿ ಅಂದಿನ ದಿವಸಗಳಲ್ಲೇ ಏನು ಜಗದ್ಗುರು ಬಸವಣ್ಣನವರು ನಮಗೆ ಸಂದೇಶವನ್ನು ಕೊಟ್ಟರು, ಅದನ್ನ ಮರುಕಳಿಸುವಂತೆ ನಾವೆಲ್ಲರೂ ಅವರ ಹಾದಿನಲ್ಲಿ ನಡೆಯೋಣ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಎಲ್ರಿಗೂ ನಮಸ್ಕರಿಸ್ತಾ ನಾನು ಎರಡು ಮಾತನ್ನು ಮುಗಿಸ್ತೇನೆ.
ನಮ್ಮೆಲ್ಲರ ನೆಚ್ಚಿನ ಗುರುಗಳಾದ ಪರಮಪೂಜ್ಯ ಜಗದ್ಗುರು ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಯವರ ಮಾರ್ಗದರ್ಶನದಲ್ಲಿ ಮತ್ತು ಆಶೀರ್ವಾದದೊಂದಿಗೆ ಜಗದ್ಗುರು ಶ್ರೀ ವೀರ ಸಿಂಹಾಸನ ಮಹಾಸಂಸ್ಥಾನ ಮಠ ಶ್ರೀ ಸುತ್ತೂರು ಇಲ್ಲಿ ದಿನಾಂಕ ಆರು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಹನ್ನೊಂದು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೂ ಒಂದು ವಿಶೇಷವಾದ ಜಾತ್ರಾ ಮಹೋತ್ಸವ ಒಂದು ವಾರದ ಅವಧಿಯಲ್ಲಿ ನಡೆಯುತ್ತೆ. ಲಕ್ಷಾಂತರ ಮಂದಿ, ಸಾವಿರಾರಲ್ಲ ಲಕ್ಷಾಂತರ ಮಂದಿ ಈ ಒಂದು ಜಾತ್ರೆಯಲ್ಲಿ ಪಾಲ್ಗೊಂಡು ದೇವರ ಮತ್ತು ಗುರುಗಳ ಕೃಪಾಶೀರ್ವಾದಕ್ಕೆ ಪ್ರತಿ ವರ್ಷ ಪಾತ್ರ ಆಗ್ತಾ ಬಂದಿದ್ದಾರೆ. ಈ ವರ್ಷ ಕೂಡ ನನಗೆ ಕಳೆದ ವರ್ಷದಂತೆ ಈ ಒಂದು ನಮ್ಮ ಜಾತ್ರೆಯ ರಥವನ್ನ ಇಲ್ಲಿ ಮಂಡ್ಯ ಜಿಲ್ಲೆಗೆ ಬರಮಾಡಿಕೊಂಡು ಒಂದು ಚಾಲನೆ ಕೊಡೋ ಅದೃಷ್ಟ ಸಿಕ್ಕಿದ್ದು ನಿಜವಾಗ್ಲೂ ನನ್ನ ಅದೃಷ್ಟನೇ ಅಂತ ನಾನು ಭಾವಿಸ್ತೀನಿ. ಬಹಳಷ್ಟು ಜನಪರ ಕೆಲಸಗಳನ್ನ ಮಾಡ್ತಾ ಇರುವಂತ ಸಾಕಷ್ಟು ಮಠಗಳಲ್ಲಿ ವಿಶೇಷವಾದ ಸ್ಥಾನ ಪಡ್ಕೊಳ್ಳೋದಂದ್ರೆ ನಮ್ಮ ಮಂಡ್ಯ ಜಿಲ್ಲೆಯ ಆದಿಚುಂಚನಗಿರಿ ಮಠ ಹಾಗೂ ಮೈಸೂರಿನ ಸುತ್ತೂರು ಮಠ. ವಿದ್ಯಾದಾನ ಆಗಿರ್ಬೋದು, ಅನ್ನದಾನ ಆಗಿರ್ಬೋದು, ಮತ್ತೆ ಬೇರೆ ಬೇರೆ ಏನು ಜನಪರ ಕೆಲಸಗಳದು ಶೈಕ್ಷಣಿಕ ಕ್ಷೇತ್ರದಲ್ಲಾಗಿರ್ಬೋದು ಅಥವಾ ವೈದ್ಯಕೀಯ ಕ್ಷೇತ್ರಗಳಲ್ಲಾಗಿರ್ಬೋದು, ಸಾಕಷ್ಟು ಜನರು ಬಡವರು ಬಗ್ಗರಿಗೆಲ್ಲ ಒಂದು ಸೂರಾಗಿ ಈ ಮಠ ನಿಂತಿದೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಹಾಗಾಗಿ ಈ ಮಠದ ಈ ಒಂದು ವಿಶೇಷ ಸಂದರ್ಭ ಅಂದ್ರೆ ಜಾತ್ರೆಯ ಸಂದರ್ಭದಲ್ಲಿ ನಾವೆಲ್ಲ ಹೋಗಿ ನಾವಿಲ್ಲಿ ಏನು ರಥನ ಬರಮಾಡ್ಕೊಳ್ಳೋದಷ್ಟೇ ಮುಗ್ದೋಗಿಲ್ಲ, ಮಠಕ್ಕೆ ಹೋಗಿ, ಸಂಸ್ಥಾನಕ್ಕೆ ಹೋಗಿ, ಕ್ಷೇತ್ರಕ್ಕೆ ಹೋಗಿ ಅಲ್ಲಿ ದೇವರ ಮತ್ತು ಗುರುಗಳ ಆಶೀರ್ವಾದ ಪಡ್ಕೊಳ್ಳೋಣ ಅಂತ ಹೇಳ್ತಾ ಈ ಒಂದು ರಥಯಾತ್ರೆಗೆ ಶುಭವಾಗಲಿ ಅಂತ ನಾನು ಕೂಡ ನಮ್ಮ ಪೊಲೀಸ್ ಇಲಾಖೆ ಕಡೆಯಿಂದ ಅಭಿನಂದನೆ ಮತ್ತು ಒಂದು ವಿಶಸ್ನ ಕೂಡ ನಾನು ತಿಳ್ಸಕ್ಕೆ ಇಷ್ಟಪಡ್ತೀನಿ. ಮತ್ತು ನಮ್ಮ ಕಡೆಯಿಂದನೂ ಕೂಡ ಈ ಈ ಒಂದು ಜಾತ್ರೆಗೆ ಏನಾದ್ರು ಸಹಕಾರ ಬೇಕಾದ್ರೆ ಖಂಡಿತ ನಾವು ಮಾಡ್ಲಿಕ್ಕೆ ಬಯಸ್ತೀವಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.
ವಿಶೇಷವಾದಂತ ದಿವಸ ಏನೋ ನಾವು ನಿನ್ನೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಹೊಸ ವರ್ಷ ಆಯ್ತು, ಹಾಗೆ ಸಂಕ್ರಾಂತಿ ಹಬ್ಬ ಆಯ್ತು. ಅದಾದ ನಂತರ ಬಹಳ ನಮ್ಮ ಪೂರ್ವ ದಿಕ್ಕಿನಲ್ಲಿ ಇವತ್ತು ಸುತ್ತೂರು ಜಾತ್ರೆ ಅಂತ ಹೇಳಿದ್ರೆ ಜನ ಇದ್ರೆ ಜಾತ್ರೆ ಅಂತ, ಆ ಜನ ಇರ್ಬೇಕು. ಯಾವುದೇ ಜನಸಾಮಾನ್ಯರಿಗೆ ನಾವ್ ಹೇಗೆ ಕಾನೂನು ಅರಿವು ಮತ್ತು ನೆರವು ಅಂತೀವಿ, ನಮ್ಮ ಪೊಲೀಸ್ ಇಲಾಖೆಯಿಂದ ಮಾನ್ಯ ಸಾಹೇಬರು ಹೇಗೆ ಜನಸ್ನೇಹಿ ಜನರೇ ನಿಮ್ಮ ಮನೆ ಬಾಗಿಲು ಬರ್ತೀವಿ ಅಂತ ಹೇಳ್ತಾರೆ, ಆ ರೀತಿನಲ್ಲಿ ಮಾನ್ಯ ಪರಮ ಪೂಜ್ಯ ಸುತ್ತೂರು ಸ್ವಾಮೀಜಿಗಳು ಬಹಳ ವಿಶೇಷವಾಗಿ ಸಾವಿರಾರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ಸುತ್ತೂರು ಕ್ಷೇತ್ರ ನೂರಾರು ವರ್ಷಗಳಿಂದ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಸ್ವಾತಂತ್ರ್ಯ ಪೂರ್ವದಿಂದಲೂ ಸಹ ನಮ್ಮ ಮಂಡ್ಯ ಜಿಲ್ಲೆ ಏಳು ತಾಲೂಕುಗಳಲ್ಲಿ ನಡೆದಾಡುವ ದೇವರಾದಂತಹ ಪರಮ ಪೂಜ್ಯ ಲಿಂಗೈಕ್ಯ ಡಾಕ್ಟರ್ ಸಿದ್ಧಗಂಗಾ ಸ್ವಾಮೀಜಿಗಳಾಗ್ಬೋದು, ಸುತ್ತೂರು ಶ್ರೀಗಳಾಗ್ಬೋದು, ಮಂಡ್ಯ ಜಿಲ್ಲೆ ಆ ಈ ಕಡೆ ಪೂರ್ವದಲ್ಲಿ ಸಿದ್ಧಗಂಗಾ ಮಠ ಆಗ್ಬೋದು, ಹಾಗೆ ಪಶ್ಚಿಮದಲ್ಲಿ ಸುತ್ತೂರು ಮಠ ಆಗ್ಬೋದು, ಮಧ್ಯದಲ್ಲಿ ನಮ್ಮ ಆದಿಚುಂಚನಗಿರಿ ಮಠ ಆಗ್ಬೋದು. ಇವೆಲ್ಲ ನಮ್ಮ ಧಾರ್ಮಿಕ ಶರಣ ಪರಂಪರೆಯನ್ನ ಜಾಗೃತಿ ಮೂಡಿಸ್ತಕ್ಕಂಥದ್ದು, ಜನಸಾಮಾನ್ಯರಿಗೆ ಕಾಯಕದಿಂದ ಕೈಲಾಸವನ್ನ ಕಾಣುವಂತಹ ಒಂದು ಜಾಗೃತಿಯನ್ನು ಮೂಡಿಸ್ತಕ್ಕಂಥ ಕೆಲಸವನ್ನ ಪರಮ ಪೂಜ್ಯ ಸ್ವಾಮೀಜಿಯವರು ಮಾಡ್ತಾ ಬರ್ತಾ ಇದ್ದಾರೆ. ಶೈಕ್ಷಣಿಕ ಆಗ್ಬೋದು, ಹಾಗೆ ದಾಸೋಹ ಆಗ್ಬೋದು, ಎಲ್ಲದರ ಜೊತೆಗೆ ಬಹಳ ಸಾಂಸ್ಕೃತಿಕವಾಗಿ ಹಲವಾರು ವಿಶೇಷವಾದಂತಹ ಗಾಳಿಪಟ, ಚಿತ್ರಕಲೆ ಹಾಗೆ ವಿವಿಧ ರೀತಿಯ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಹಾಗಾಗಿ ಮಂಡ್ಯ ಜಿಲ್ಲೆಯ ಸಮಸ್ತ ನಾಡಿನ ಜನತೆ ದಿನಾಂಕ ಆರು ಎರಡು ಅಂದ್ರೆ ಫೆಬ್ರವರಿ ಆರರಿಂದ ಹನ್ನೊಂದನೇ ತಾರೀಕುವರೆಗೆ ಆ ಐದು ದಿವಸಗಳ ಕಾಲ ಬಹಳ ನಿರಂತರವಾಗಿ ಲಕ್ಷೋಪಲಕ್ಷ ಸಂಖ್ಯೆಯಲ್ಲಿ ಬರ್ತಾ ಇರೋಕ್ಕಾಗಿ ಪರಮ ಪೂಜ್ಯ ಸ್ವಾಮೀಜಿರವರು ಆ, ಎಲ್ಲರಿಗೂ ಬಂದು ಆಹ್ವಾನವನ್ನು ಕೊಡೋಕ್ಕಾಗುದಿಲ್ಲ. ಹಾಗಾಗಿ ಮಾನ್ಯ ಯತೀಶ್ ಸಾಹೇಬ್ರ ಮುಖಾಂತರ ಹಾಗೆ ಸಿಇಒ ಸಾಹೇಬ್ರ ಮುಖಾಂತರ ಜಿಲ್ಲಾ ಆಡಳಿತ ಆಡಳಿತ ಹಾಗೂ ಪರಮ ಪೂಜ್ಯ ನಮ್ಮ ಷಡಕ್ಷರಿ ಸ್ವಾಮೀಜಿ, ಮಳವಳ್ಳಿ ತಾಲೂಕು ಧನಗೂರು ಮಠದ ಷಡಕ್ಷರಿ ಸ್ವಾಮೀಜಿಗಳು ಹಾಗೆ ನಮ್ಮ ಎಲ್ಲ ಸಮಸ್ತ ಆ, ಏನು ಸಮುದಾಯದ ನಾಯಕರುಗಳಾಗ್ಬೋದು, ಇತರ ಎಲ್ಲ ಸಮುದಾಯದ ನಾಯಕರುಗಳು ಆಗಮಿಸಿದ್ದಾರೆ. ಎಲ್ಲರ ಪರವಾಗಿ ಸ್ವಾಮೀಜಿಗಳವರು ಜಿಲ್ಲೆಯಲ್ಲಿರ್ತಕ್ಕಂಥ ಸುಮ ಸಮಸ್ತ ಆ, ಎಲ್ಲ ಹದಿನೆಂಟು ಲಕ್ಷ ಜನಕ್ಕೆ ಆಹ್ವಾನವನ್ನು ನೀಡ್ತಾರೆ. ತಾವೆಲ್ಲ ಬಂದು ಅಲ್ಲಿ ತಮಗೆಲ್ಲ ಉಳ್ಕೊಳ್ಳೋ ವ್ಯವಸ್ಥೆ ಇದೆ, ಶೌಚಾಲಯದ ವ್ಯವಸ್ಥೆ ಇದೆ, ಸಾಂಸ್ಕೃತಿಕ ಕಾರ್ಯಕ್ರಮ ಇದೆ, ನಾಟಕ ಪ್ರದರ್ಶನ ಇದೆ, ಹಾಗೆ ಆ, ಆ, ಪ್ರಸಾದ ವ್ಯವಸ್ಥೆ ಇದೆ. ಹಾಗಾಗಿ ತಾವೆಲ್ಲ ಸದುಪಯೋಗ ಪಡಿಸ್ಕೋಬೇಕು ಅಂತ ಹೇಳಿ ಸ್ವಾಮೀಜಿಯವರ ಪರವಾಗಿ ಹಾಗೂ ಸಮಿತಿಯ ಪರವಾಗಿ ನಾನು ಎಲ್ಲರನ್ನೂ ಆಹ್ವಾನವನ್ನು ಮಾಡ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.